ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳಬೇಕಾದ ಒಂದು ಅನಿವಾರ್ಯತೆಯ ಒಂದು ರಾಜಕಾರಣದಲ್ಲಿ ನಾವು ಇದ್ದೇವೆ. ಭ್ರಷ್ಟಾಚಾರದ ಬ್ಯಾಜನ್ನು ಹಾಕ್ಕೊಂಡೇ ಅದೇ ನಮ್ಮ ಎನ್ವಲೋಪ್ನಿಂದ ಶುರುವಾಗಿದ್ದು ಬ್ರೀಫ್ ಕೇಸಿಗೆ ಬಂದು ಸೂಟ್ ಕೇಸಿಗೆ ಬಂದು ಪ್ರಾರಂಭ ಆದ ದಿನದಿಂದ ಭ್ರಷ್ಟಾಚಾರ ಇದೆ. ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ನೋಡಿ, ಈ ಯಾವ ಮುಖ್ಯಮಂತ್ರಿಯ ಕಾಲದಲ್ಲಿ ಯಾವ ಸರ್ಕಾರದ ಕಾಲದಲ್ಲಿ ಅಂತ ಕೇಳಿದರೆ ಭ್ರಷ್ಟಾಚಾರ ಬಹುಶಃ ರಾಜಕಾರಣ ಪ್ರಾರಂಭ ಆದ ದಿನದಿಂದ ಭ್ರಷ್ಟಾಚಾರ ಇದೆ. ವ್ಯತ್ಯಾಸ ಅದರ ಪ್ರಮಾಣದಲ್ಲಿ ಮಾತ್ರ. ನಾವು ಸಾಮಾನ್ಯವಾಗಿ ಹೇಳೋದುಂಟು, ಎನ್ವಲೋಪ್ನಿಂದ ಶುರುವಾಗಿದ್ದು ಬ್ರೀಫ್ ಕೇಸಿಗೆ ಬಂದು ಸೂಟ್ ಕೇಸಿಗೆ ಬಂದು ಇವತ್ತು ಹವಾಲಾ ಮಾರ್ಕೆಟ್ಗಳ ಮೂಲಕ ಭ್ರಷ್ಟಾಚಾರ ನಡೀತಾ ಇದೆ. ಅದರಿಂದ ಭ್ರಷ್ಟಾಚಾರದ ಪ್ರಮಾಣದಲ್ಲಿ ಅಷ್ಟೇ ವ್ಯತ್ಯಾಸ. ಎಲ್ಲ ಮುಖ್ಯಮಂತ್ರಿಗಳ ಕಾಲದಲ್ಲಿ, ಎಲ್ಲ ಸರ್ಕಾರದ ಕಾಲದಲ್ಲಿ ಕೂಡ ಭ್ರಷ್ಟಾಚಾರ ಇತ್ತು. ಎಲ್ಲಿಯವರೆಗೆ ಚುನಾವಣಾ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಇರುತ್ತೋ ಆಗ ಚುನಾವಣೆಯಲ್ಲಿ ಆಯ್ಕೆಯಾದ ಸರ್ಕಾರ ಕೂಡ ಅದರಲ್ಲಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳಬೇಕಾದ ಒಂದು ಅನಿವಾರ್ಯತೆಯ ಒಂದು ರಾಜಕಾರಣದಲ್ಲಿ ನಾವು ಇದ್ದೇವೆ. ಅದರ ವ್ಯತ್ಯಾಸ, ಒಂದು ಕಾಲದಲ್ಲಿ ಭ್ರಷ್ಟರ ಮೇಲೆ ಆರೋಪ ಬಂದರೆ ಅವರು ಅದನ್ನು ಅವಮಾನ ಅಂತ ತಿಳ್ಕೊಳ್ತಾ ಇದ್ರು. ಭಾಳಷ್ಟು ಮಂದಿ ರಾಜೀನಾಮೆ ಕೊಟ್ಟು ಹೋಗಬೇಕಾದ ಪರಿಸ್ಥಿತಿ ಇತ್ತು. ಒಂದು ಅವಮಾನ, ಒಂದು ಕಳಂಕ ಅಂತ ತಿಳ್ಕೊಂಡಿದ್ರು. ಇವತ್ತು ಏನಾಗಿದೆ ಅಂದರೆ, ಭ್ರಷ್ಟಾಚಾರದ ಬ್ಯಾಜನ್ನು ಹಾಕ್ಕೊಂಡೇ ಅದೇ ನಮ್ಮ ಸಾಧನೆ ಎನ್ನುವ ಬಿಂಬಿಸುವಂಥ ಸ್ಥಿತಿಯಲ್ಲಿ ಬಂದಿದೆ. ಅದು ಇತ್ತೀಚಿನ ಕಳೆದ ಒಂದು 15-20 ವರ್ಷಗಳ ರಾಜ್ಯದ ರಾಜಕಾರಣವನ್ನು ನೋಡಿದರೆ, ಉದಾಹರಣೆಗೆ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ಶರಾವತಿ ಪ್ರಕರಣ, ಅದರ ನಂತರ ವಾರಾಹಿ ಇದೆಲ್ಲ ಪ್ರಕರಣಗಳು ಬಂದಿತ್ತು. ಒಂದು ಕಡೆ ನಿಜಲಿಂಗಪ್ಪನವರು ಆಗ ವೀರೇಂದ್ರ ಪಾಟೀಲ್ ಹಣಕಾಸು ಸಚಿವರಾಗಿದ್ದರು, ರಾಮಕೃಷ್ಣ ಹೆಗಡೆ ಇದ್ರು, ಅವರು ಲವಕುಶರವರು. ಆಗ ನನ್ನ ಕಣ್ಣಲ್ಲಿ ನೀರು ಆರಿ ಹೋಗಿದೆ ಅಂತ ಹೇಳಿದ್ರಂತ ಕೆಲವು ಕಡೆ ಉಲ್ಲೇಖ ಇದೆ. ಆದರೆ ಅದು ಯಾವುದು ಕೂಡ ಒಂದು ಸರ್ಕಾರದ ಭವಿಷ್ಯವನ್ನು ನಿರ್ಧರಿಸುವಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಹಾಗೆ ನೋಡಿದರೆ ನೀವು ಕರ್ನಾಟಕದ ರಾಜಕಾರಣದಲ್ಲಿ ಭ್ರಷ್ಟಾಚಾರದ ಕಾರಣದಿಂದಾಗಿ ಸರ್ಕಾರ ಉರುಳಿದ್ದು ಇತ್ತೀಚಿನ ದಿನಗಳಲ್ಲಿ ಮಾತ್ರ. ನಾವು ಸಾಮಾನ್ಯವಾಗಿ ಕರ್ನಾಟಕದ ರಾಜಕಾರಣದ ಬಗ್ಗೆ ಮಾತಾಡಿದಾಗ ಭ್ರಷ್ಟಾಚಾರದ ಪಿತಾಮಹ ದೇವರಾಜ ಅರಸು ಅಂತ ಹೇಳ್ತಾರೆ. ಇದನ್ನು ನಿರಾಕರಿಸಲಿಕ್ಕೆ ಆಗುವುದಿಲ್ಲ. ಭ್ರಷ್ಟಾಚಾರ ಅವರ ಕಾಲದಲ್ಲಿ ಜಾಸ್ತಿ ಆಯಿತು, ಅದಕ್ಕೆ ಏನು ಕಾರಣ ಎನ್ನುವುದನ್ನು ವಿಶ್ಲೇಷಣೆ ಮಾಡ್ಬೋದು ಅಷ್ಟೇ. ಆಮೇಲೆ ಅವರ ಅಧಿಕಾರದ ಹೋದ ನಂತರ ಅವರಲ್ಲಿ ಎಷ್ಟು ಆಸ್ತಿ ಇತ್ತು, ಅವರು ಯಾವ ದುಸ್ಥಿತಿಗೆ ತಲುಪಿದ್ರು ಎನ್ನುವುದು ಗೊತ್ತಿದೆ. ಅದರಿಂದ ಅವರು ಯಾವಾಗಲೂ ಹೇಳ್ತಾ ಇದ್ರು, ರಾಜಕಾರಣದಲ್ಲಿ ನಾನು ಭಾಳ ಪ್ರಾಮಾಣಿಕ ಅಂತ ಹೇಳ್ಕೊಳ್ಳೋದಿಲ್ಲ, ನನಗೆ ಜಾತಿ ಬಲ ಇಲ್ಲ, ಈ ಶಾಸಕರನ್ನೆಲ್ಲ ಕೈಯಲ್ಲಿ ಇಟ್ಕೊಳ್ಬೇಕಾದ್ರೆ ನಾನು ಅವ್ರಿಗೆ ದುಡ್ಡು ಕೊಡಬೇಕಾಗುತ್ತೆ. ಆ ದುಡ್ಡು ನಾನು ಎಲ್ಲಿಂದ ತರಲಿ? ನನಗೇನು ಆಸ್ತಿ ಇಲ್ಲ. ಸೊ ನಾನು ಈ ಕಡೆಯಿಂದ ಅದನ್ನು ತಗೊಳ್ತೇನೆ, ಆ ಕಡೆಯಿಂದ ಕೊಡ್ತೇನೆ. ಅದನ್ನು ಆ ದೃಷ್ಟಿಯಿಂದ ನೀವು ಹೇಳದಿದ್ದರೆ ನಾನು ಕೂಡ ಭ್ರಷ್ಟನೇ ಅಂತ ಅವರು ಓಪನ್ ಆಗಿ ಒಪ್ಕೊಂಡಿದ್ದು.